ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಾವೇರಿ ಅವ್ರ ಮೇಲೆ ಸಿಡಿದು ಬೀಳ್ತಿದ್ದಾರೆ ಕೃಷ್ಣ. ಅಬ್ಬಬ್ಬ, ಎಂದು ನೋಡ್ತಾ ಇರೋ ಮುಖನ ನೋಡ್ಬಿಡ್ತಿದೀವ ಕೃಷ್ಣ ಅವ್ರದ್ದು. ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೋಡು ಕಾವೇರಿ, ಯಾವುದೇ ಕಾರಣಕ್ಕೂ ನನ್ನ ಮಗ ಸೊಸೆನ ದೂರ ಮಾಡೋಕೆ ನೋಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಅರ್ಥ ಆಗ್ತಿಲ್ಲ ನಿನಗೆ? ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀನು? ಈ ವಿಷಯವಾಗಿ ನಾನು ತುಂಬ ಸತಿ ಹೇಳಿದ್ದೀನಿ, ಯಾವಾಗಲೂ ಏನೂ ಹೇಳಿ ಬಾಯಿ ಮುಚ್ಚಿಸ್ತದೆ, ಆದರೆ ಇನ್ಮುಂದೆ ಅದು ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ರೆ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ನಾನು ಆ ಉದ್ದೇಶ ಇಟ್ಕೊಂಡಲ್ಲ, ಅವ್ರಿಗೆ ಒಳ್ಳೇದಾಗಬೇಕು ಅಂತಾನೆ ಹೇಳ್ತಿರೋದು. ಅವ್ನ ಕೆರಿಯರ್ಗೆ ಬ್ಲ್ಯಾಕ್ ಮಾರ್ಕ್ ಬೀಳುತ್ತೆ ಅಂತ ಹೇಳ್ತಿದ್ರೆ ಏನು? ಇವತ್ತು ಹೋಗೋ ಮೀಟಿಂಗ್ಗೆ ನಾಳೆ ಮೀಟಿಂಗ್ ಹೋಗ್ತೀನಿ ಅಂದರೆ ಯಾವುದೇ ರೀತಿ ಕಪ್ಚುಕ್ಕೆ ಬೀಳೋದಿಲ್ಲ. ಅದೇ ಅವ್ನ ಸಂಸಾರ ಇವತ್ತಾಗಲಿಲ್ಲ ಅಂದರೆ ಅದಕ್ಕೆ ಬೇಕಾದರೆ ಕಪ್ಚುಕ್ಕೆ ಬೀಳುತ್ತೆ. ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ? ಸುಮ್ಮನೆ ವಿನಾಕಾರಣ ಅವರಿಬ್ರು ಮಧ್ಯೆ ಯಾಕೆ ಹೋಗ್ತಿದ್ಯಾ? ಯಾಕೆ ಅವರನ್ನ ದೂರ ಮಾಡೋಕೆ ಪ್ರಯತ್ನ ಮಾಡ್ತಿದ್ಯಾ ಅಂತಿದ್ರೆ ನಾನು ಯಾಕೆ? ಅವ್ರು ನನಗೂ ಕೂಡ ಮಕ್ಕಳಲ್ವಾ? ಅವ್ರು ಚೆನ್ನಾಗಿರ್ಬೇಕು ಅಂತ ನಾನು ಕೂಡ ಬಯಸ್ತೀನಿ. ಯಾಕೆ ಅರ್ಥ ಮಾಡ್ಕೋತಿಲ್ಲ? ಯಾಕೆ ನೀವು ಇಲ್ದಿರೋದನ್ನೆಲ್ಲ ಕಲ್ಪನೆ ಮಾಡ್ಕೋತಿದ್ದೀರಾ? ಆ ರೀತಿ ಏನಿಲ್ಲ, ಅವರಿಬ್ರು ಚೆನ್ನಾಗಿರ್ಬೇಕು ಅನ್ನೋದೇ ನನಗೂ ಕೂಡ ಆಸೆ ಅಂತಕ. ಹೌದೌದು, ನಿನ್ನ ಆಸೆ ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಎಲ್ಲನೂ ಕೂಡ ನೋಡ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನಗೆ ಹರ್ಟ್ ಆಗಬಾರ್ದು ಅಂತಾನೆ. ಇಷ್ಟು ದಿನ ನೋಡಿದ್ರು ನೋಡ್ತಾ ಇದ್ದಾಗೆ ಸುಮ್ಮನೆ ಇದ್ದಿದ್ದು, ಆದ್ರೆ ಇನ್ಮುಂದೆ ಆ ರೀತಿ ಇರೋಕ್ ಸಾಧ್ಯ ಇಲ್ಲ. ಎಲ್ಲ ನಿನ್ ಮಿತಿ ಮೀರಿ ನಡ್ಕೋತಿದ್ಯಾ. ಇದೇ ರೀತಿ ಮಿತಿ ಮೀರ್ತಿದ್ರೆ ನನ್ಗೇನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ನನ್ಗೆಲ್ಲ ಕಣ್ಣ ಮುಂದೆ ಕಾಣಿಸ್ತದ. ಅವರಿಬ್ರು ಮದ್ವೆ ಹೇಗಾಯ್ತು ಅಂತ ಗೊತ್ತಿದೆ ಅಲ್ವಾ? ಅಂತ ಟೈಮಲ್ಲಿ ಅಂಥ ಸಿಚುವೇಶನಲ್ಲಿ ಮದುವೆ ಆಗಿದ್ದಾರೆ ಅವರು. ಅಂಥ ಸಿಚುವೇಶನಲ್ಲಿ ಮದುವೆ ಆಗಿ ಒಂದು ವರ್ಷ ಆಯಿತು, ಇನ್ನೂ ಕೂಡ ಅವರು ಸಂಸಾರ ಶುರು ಮಾಡಿಲ್ಲ. ಅವರಿಬ್ರು ನಡುವೆ ಇರುವ ಅಂತರ ಕಡಿಮೆ ಮಾಡಬೇಕು. ಹೇಗೋ ಹೋಗಿ ಖುಷಿಯಾಗಿದ್ದಾರೆ ಅಂತ ನೋಡಿದ್ರೆ ಅವರನ್ನ ವಾಪಸ್ ಕರ್ಸ್ಕೊಳ್ಳೋಕೆ ನೋಡ್ತಿದ್ಯಲ್ಲ, ಏನ್ ಹೇಳ್ಬೇಕು ನಿನ್ಗೆ? ಅವ್ನಿಗೆ ಹತ್ತತ್ರ ಮೂವತ್ತು ವರ್ಷ ಆಯ್ತು, ಇನ್ನೂ ಕೂಡ ನಿನ್ ಗಂಟಲ್ಲೇ ಇಟ್ಕೊಂಡು ತಿರ್ಗಾಡ್ಬೇಕು ಅಂತಿದ್ಯಲ್ಲ, ಏನ್ ಹೇಳ್ಬೇಕು ನನ್ಗೆ? ಎಲ್ಲ ಕೂಡ ನನ್ಗೆ ಗೊತ್ತಾಗ್ತದೆ, ಗೊತ್ತಾಗ್ದೆ ಇಲ್ಲ ಅಂತ ಅನ್ಕೋಬೇಡ. ಎಲ್ಲಾನು ಈ ಕಣ್ಗಳಿಂದಾನೇ ನೋಡ್ತಿದ್ದೇನೆ. ನೀನ್ ಯಾಕೆ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ ಎಲ್ಲಾನು ಕೂಡ ಗೊತ್ತು. ನೋಡು ಕಾವೇರಿ, ನಿಂದು ತುಂಬಾನೇ ಅತಿ ಆಯ್ತು. ನೀನ್ ಒಬ್ನೇ ಮಕ್ಳನ್ನ ಎತ್ತಿಲ್ಲ, ನೀನ್ ಒಬ್ನೇ ಗಂಡು ಮಗ ನಿನ್ಗೂ ಮಾತ್ರ ಹುಟ್ಟಿಲ್ಲ, ಎಲ್ರಿಗೂ ಕೂಡ ಇದೇ ರೀತಿ ಆಗಿರತ್ತೆ. ಯಾರು ಕೂಡ ನಿನ್ ರೀತಿ ನಡ್ಕೋತಿಲ್ಲ. ಸುಮ್ಮನೆ ವಿನಾಕಾರಣ ಈ ರೀತಿ ನಡೆಯೋದನ್ನ ಬಿಟ್ಟು ಮಗ ಸೊಸೆ ಚೆನ್ನಾಗಿರೋದಕ್ಕೆ ಬಿಟ್ಬಿಡು. ಇದೇ ರೀತಿ ಆದ್ರೆ ಅತಿ ಆಗ್ತಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಿರುವಷ್ಟರಲ್ಲಿ ಕಾವೇರಿ ಅವ್ರಿಗೆ ಕಾಲ್ ಬರುತ್ತೆ. ಆ ಕಡೆ ಲಕ್ಷ್ಮಿ ಪ್ಲೀಸ್ ರೀ, ಅತ್ತೆ ಕರ್ತಿದ್ದಾರೆ ಹೋಗೋಣ ಅಂತ ಕೇಳ್ತಿದ್ದಷ್ಟರಲ್ಲಿ ಈ ಕಡೆ ವೈಷ್ಣವ್ ಕೂಡ ಕಾಲ್ ಮಾಡ್ತಾನೆ. ಆ ಕಾಲ್ ವೈಷ್ಣವ್ದೇ ಆಗಿರತ್ತೆ. ಕಾಲ್ ಪಿಕ್ ಮಾಡ್ತಿದ್ದಾಗೆ, ಅಮ್ಮ ಅಷ್ಟೊಂದು ಅರ್ಜೆಂಟ್ ಇದೆಯಾ, ಬರಲೇಬೇಕಾ ಇವಾಗ ಅಂತ ಕೇಳ್ತಿದ್ರೆ ಅಷ್ಟರಲ್ಲಿ ಕೃಷ್ಣ ಅವರು ಮ್ಯೂಟ್ ಮಾಡಿದ. ನೋಡು ಕಾವೇರಿ, ಈಗ ನೀನೇ ಮಕ್ಳುಗಳನ್ನ ಬರಬಾರ್ದು ಅಂತ ಹೇಳಬೇಕು ಅಂದಾಗ, ಇಲ್ಲ ಮೀಟಿಂಗ್ ಅವ್ನು ಬರಲೇಬೇಕು, ಅವ್ನಿಗೆ ಏನು ಬೇಕು ಏನು ಬೇಡ ಅನ್ನೋದು ನನಗೆ ಮಾತ್ರ ಗೊತ್ತಿರೋದು, ನಿಮ್ಗೆ ಗೊತ್ತಾಗ್ತಿಲ್ಲ ಅಂತ ಕಾವೇರಿ ಅವ್ರು ಹೇಳ್ತಿದ್ರೆ ಹೇಳ್ತಿದ್ದೇನಲ್ವ, ಕೇಳು ಅಷ್ಟೇ. ಇಷ್ಟು ದಿನ ನಿಂದೆ ನಡೀತಿತ್ತು, ಒಂದಿನಾದ್ರೂ ಇವತ್ತು ಅವ್ರ ಅಪ್ಪನ ಡೆಸಿಷನ್ನ ನೀನು ಕೇಳಬೇಕು. ನಾನಂತೂ ಸುಮ್ಮನಿರೋದಿಲ್ಲ. ಯಾವುದೇ ಕಾರಣಕ್ಕೂ ಅವರಿಬ್ರು ಮಕ್ಕಳು ವಾಪಸ್ ಬರಬಾರ್ದು. ಅವ್ರ ಪ್ಲ್ಯಾನ್ ಪ್ರಕಾರ ಹೇಗೆ ಹೋಗಿದ್ರು ಅದನ್ನು ಮುಗಿಸ್ಕೊಂಡೇ ಬರಬೇಕು. ಆ ರೀತಿ ಮಾಡೋ ಹಾಗೆ ನೀನು ಬರಬೇಕು, ನೀನು ಹೇಳಬೇಕು. ಹೆಚ್ಚು ಕಡಿಮೆ ಒಂದು ಹೆಚ್ಚಿಗೆ ಕೂಡ ಮಾತಾಡೋ ಹಾಗಿಲ್ಲ, ಮಾಡ್ತಿದ್ಯಾ ಅಷ್ಟೇ ಅಂತ ಹೇಳಿ ಫುಲ್ ಆವಾಜಲ್ಲಿ ಫುಲ್ ಜೋರ್ ವಾಯ್ಸಲ್ಲಿ ಮಾತಾಡ್ತಿದ್ದಾರೆ ಕೃಷ್ಣರು. ಅಬ್ಬಬ್ಬ, ಒಂದಿನ ಕೂಡ ಕಾವೇರಿ ಅವ್ರ ಮೇಲೆ ಈ ರೀತಿ ಒಂದು ಹಾರಾಟ ಚೀರಾಟನ ನೋಡಿದ್ದೇ ಇಲ್ಲ. ಮುಖವಾಡ ಬಯಲಾಗಿದೆ. ಕಾವೇರಿಯವರು ತನ್ನ ಮಗ ತನ್ನ ಒಂದು ಕಪ್ಪೆ ಮುಷ್ಟಿಲಿ ಇರಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಿರೋದು ಅಂತ ಕೃಷ್ಣ ಅವ್ರಿಗೆ ಗೊತ್ತಾಗಿರೋದ್ರಿಂದಾನೆ ಕಾವೇರಿಯವ್ರನ್ನ ಹದ ಕಟ್ಟಿ ಬಾಯಿ ಮುಚ್ಚಿಸಿ ಅವರ ಮುಖಾಂತರನೇ ವೈಷ್ಣು ಮತ್ತೆ ಲಕ್ಷ್ಮಿ ಬರೋ ಅವಶ್ಯಕತೆ ಇಲ್ಲ ಅನ್ನೋದನ್ನ ಹೇಳ್ಸೋಕೆ ಮುಂದಾಗ್ತಿದ್ದಾರೆ. ಅದೇ ರೀತಿ ಕಾವೇರಿಯವರು ಕೂಡ ಗಂಡನ ಮಾತಿನ ಪ್ರಕಾರನೇ ನೀವೇನು ಬರೋದು ಬೇಕಾಗಿಲ್ಲ ಪುಟ್ಟ, ಎಲ್ಲ ಕೂಡ ನಾನೇ ಮ್ಯಾನೇಜ್ ಮಾಡಿದ್ದೀನಿ, ನಾಳೆನೇ ಮೀಟಿಂಗ್ ಮಾಡ್ಕೊಂಡ್ರಾಯ್ತು, ನೀವು ನಿಮ್ದನ್ನ ಮುಗಿಸ್ಕೊಂಡೇ ಬನ್ನಿ ಅಂತ ಹೇಳ್ತಿದ್ರೆ thanks ಅಮ್ಮ, ಇಷ್ಟೇ ಇರೋದು, ನೀನೇ ಸುಮ್ಮನೆ ವಿನಾಕಾರಣ ಅಪ್ಸೆಟ್ ಆದೆ ಅಷ್ಟೇ ಅಂತ ಹೇಳ್ತಿದ್ದಾನೆ ವೈಷ್ಣು. ನಂತರ ಕೃಷ್ಣವರು, ನೋಡು ಕಾವೇರಿ, ಮೊದಲನೇ ಬಾರಿ ಗಂಡನ ಮಾತನ್ನ ನಾನು ನಡ್ಸಿದೆ, ಇದೊಂದು ವಿಷಯದಲ್ಲಿ ಹಾಗೆ ಇರಲಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನೀನು ಮಗನ ವಿಷಯದಲ್ಲಿ ಈ ರೀತಿ ನಡ್ಕೊಳ್ಳೋದಕ್ಕೆ ನಾನು ಅವಕಾಶ ಕೊಡಲ್ಲ ಅಂತ ಹೇಳ್ತಿದ್ರೆ ನೀವು ನಡ್ಕೋತಿರೋ ರೀತಿ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ಮಾತಾಡೋ ಅವಶ್ಯಕತೆ ಇದೆ, ಇಷ್ಟು ದಿನ ಸುಮ್ಮನೆ ಇದ್ದೆ, ಒಂದು ಮಾಡಿದ ತಪ್ಪನ್ನ ಮತ್ತೆ ಮಾಡೋಕೆ ನಾನು ಇಷ್ಟಪಡುವುದಿಲ್ಲ, ಆ ತಪ್ಪು ಮತ್ತೆ ಈ ಮನೇಲಿ ರಿಪೀಟ್ ಆಗಬಾರ್ದು ಅಂದಾಗ ನಾನೇನು ತಪ್ಪು ಮಾಡಿದ್ದೀನಿ ಅಂದಾಗ ಅಮ್ಮನ ವಿಷಯದಲ್ಲಿ ನೀನು ತಪ್ಪು ಮಾಡಿದೆ, ಆದ್ರೆ ನಾನು ನಿನ್ನ ನಂಬಿಕೆ ಬಿಟ್ಟು ಸುಮ್ಮನೆ ಆದೆ, ಎಚ್ಚರ ಆಗೋಷ್ಟ್ರಲ್ಲಿ ಎಲ್ಲ ಮೀರಿ ಹೋಗಿತ್ತು, ಆದ್ರೆ ಇವಾಗ ತಪ್ಪು ಮಾಡೋಕೆ ಅವಕಾಶ ಕೊಡಲ್ಲ, ಇಷ್ಟು ದಿನ ನಾನು ಸುಮ್ಮನೆ ಇದ್ದೆ, ಆದ್ರೆ ಈಗ ಮಾತಾಡ್ಬೇಕು ಅನ್ಸತ್ತೆ, ಅದಕ್ಕೋಸ್ಕರ ಇನ್ ಮುಂದೆ ನನ್ನ ಮಾತು ಸ್ವಲ್ಪ ನಡೀಲಿ. ಈ ವಿಷಯವಾಗಂತೂ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ. ಮಕ್ಕಳನ್ನ ನಿನಗೆ ಬಿಟ್ಕೊಟ್ಟೆ, ಯಾಕಂದ್ರೆ ಮಕ್ಕಳನ್ನ ನೀನು ತುಂಬಾ ಚೆನ್ನಾಗಿ ಬೆಳೆಸ್ತೀಯ, ಅವ್ರ ಭವಿಷ್ಯ ಬೆಳೆಸ್ತೀಯ ಅಂತ ತುಂಬಾ ಚೆನ್ನಾಗಿ ಗೊತ್ತಿತ್ತು, ಅದೇ ರೀತಿ ಬೆಳೆಸ್ದೆ ಕೂಡ. ಆದ್ರೆ ಈಗಲೂ ನನ್ನ ಮಗ ನಿನ್ನನ್ನ ಹಚ್ಕೊಂಡು ನಿನ್ನಿಂದೆ ಬಂದಷ್ಟು ಅಪ್ಪ ಅಂತ ನನ್ನಿಂದ ಬರಲ್ಲ, ಅದನ್ನ ಕಂಡ್ರೆ ನಂಗೆ ಬೇಜಾರು ಆಗತ್ತೆ. ಆದ್ರೆ ಒಂದ್ ಒಂದು ಕ್ಷಣ ಅವ್ರ ವ್ಯಕ್ತಿತ್ವನ ನೋಡಿ ತುಂಬಾನೇ ಖುಷಿ ಆಗತ್ತೆ, ಸಮಾಧಾನ ಮಾಡ್ಕೋತೀನಿ. ಹಾಗಂತ ನಾನು ನೀನು ಸೇರ್ಕೊಂಡೆ ಮಗನ್ ಮದ್ವೆ ಮಾಡ್ಸಿದ್ದು, ಕೈ ಕಾಲು ಹಿಡಿದು ಮದ್ವೆ ಮಾಡ್ಸಿದೀವಿ, ಎಂಥ ಪರಿಸ್ಥಿತಿಲಿ ಮದ್ವೆ ಮಾಡ್ಸಿದೀವಿ ಅಂತ ಗೊತ್ತು, ಎಷ್ಟು ಸತ್ಯಗಳನ್ನ ಮುಚ್ಚಿಟ್ಟು ಮದ್ವೆ ಮಾಡ್ಸಿದೀವಿ, ಅಂತ ಮದ್ವೆ ನಿಲ್ಬಾರ್ದು ಅಂತ ನೀನೇ ಪ್ರಯತ್ನ ಮಾಡ್ತಿದ್ಯಲ್ಲ, ಇದು ಎಷ್ಟು ಸರಿ? ಈಗ ಮಗ ಬೆಳೆದು ದೊಡ್ಡವನಾಗಿದ್ದಾನೆ, ನೀನು ಮಕ್ಳ ವಿಷಯದಲ್ಲಿ ಪೊಸೆಸಿವ್ ಆದೆ, ಗಂಡನ ವಿಷಯದಲ್ಲಿ ಪೊಸೆಸಿವ್ ಆದೆ ಸರಿ, ಈಗಲೂ ಕೂಡ ನೀನು ಮಗ ನನಗೆ ಇರ್ಬೇಕು ಅಂತ ಅನ್ಕೊಂಡ್ರೆ ಹೇಗ್ ಸರಿ ಅಂತ ಹೇಳ್ತಿದ್ರೆ ನೀವು ನಿಮ್ ತಂಗಿ ಮಾತು ಕಟ್ಕೊಂಡು ಈ ರೀತಿ ನನ್ನ ಮೇಲೆ ಕೂಗಾಡ್ತಿದ್ರ, ಇಲ್ದಿರೋ ಆಪಾದನೆ ಹಾಕ್ತಿದ್ರ ಅಂದಾಗ ನನಗೂ ಕೂಡ ಕಣ್ ಕಾಣಿಸುತ್ತೆ. ನನ್ನ ತಂಗಿ ಮಾತು ಕಟ್ಕೊಂಡೇ ಬರ್ಬೇಕಾಗಿಲ್ಲ, ನಾನು ಆಗ್ಲೇ ನಿನ್ಗೆ ಎಚ್ಚರಿಕೆ ಕೊಟ್ಟಿದ್ದೆ, ಮಗು ವಿಷಯದಲ್ಲಿ ಮೋಹ ಒಳ್ಳೇದಲ್ಲ, ಮೋಹ ಇದ್ರೆ ಬಿಟ್ಬಿಡು ಅಂತ. ಆದ್ರೆ ಈಗಲೂ ಕೂಡ ನೀನು ನಿನ್ ಮಗಂಗ್ ಮದುವೆ ಆಗಿದೆ, ಸೊಸೆ ಬಂದಿದ್ದಾಳೆ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ತಯಾರಿಲ್ಲ. ಈಗಲೂ ಕೂಡ ಮಗ ನಿನ್ ಗಂಟಲ್ಲೇ ಇರ್ಬೇಕು ಅಂತ ಪ್ರಯತ್ನ ಪಡ್ತಿದ್ಯಾ, ಎಲ್ಲ ಕೂಡ ನಂಗೆ ಅರ್ಥ ಆಗ್ತಿದೆ ಅಂತ ಕೃಷ್ಣ ಹೇಳ್ತಿದ್ದಾರೆ. ನಂತರ ಮುಂದುವರೆದಂತ ಕೃಷ್ಣ ಅವರು, ನನ್ನ ಮಗ ಸೊಸೆ ವಿಷಯಕ್ಕೆ ಬಂದ್ರೆ ನಾನಂತೂ ಇನ್ ಮುಂದೆ ಸುಮ್ಮನೆ ಇರೋದಿಲ್ಲ, ನನ್ನ ಮಗ ಸೊಸೆನ ಬೇರೆ ಮಾಡ್ಬೇಕು ಅಂತ ಪ್ರಯತ್ನ ಪಟ್ರೆ ಇನ್ ಮುಂದೆ ನೀನು ನನ್ನನ್ನ ಎದುರಿಸ್ಬೇಕಾಗತ್ತ. ನೀನ್ ಟಿಪಿಕಲ್ ಅತ್ತೆ ಥರ ಆಡಿದ್ರೆ ನಾನು ಟಿಪಿಕಲ್ ಮಾವನ ಹಾಗೆ ನಿನ್ ಮುಂದೆ ಯುದ್ಧಕ್ಕೆ ನಿಲ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೊಟ್ಟು ಹೋಗ್ತಾರೆ. ಇದನ್ನ ನೋಡಿ ಹಾಗೆ ಸುಸ್ತಾಗ್ಬಿಟ್ಟಿದ್ದಾರೆ ಕಾವೇರಿ ಅವರು. ನಂತರ ಈ ಕಡೆ ಲಕ್ಷ್ಮಿ ಅಂತೂ ಫುಲ್ ಖುಷಿಯಾಗಿದ್ದಾಳೆ, because ಅತ್ತೆ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದ್ರಿಂದ ಏನ್ರಿ ಇಷ್ಟೊತ್ತು ಹೋಗೋಣ ಅಂತಿದ್ರೆ ಖುಷಿಯಾಗಿದ್ರೆ ಎಲ್ಲಾನು ಕೂಡ ಮನಸ್ಸಲ್ಲಿ ಬಚ್ಚಿಟ್ಕೊಂಡಿದ್ರ. ಹೋ ಯಾಕೆ ಇರ್ತೀಯಲ್ಲ, ಅತ್ತೆ ಮತ್ತೆ ಗಂಡನ ಬ್ಯಾಲೆನ್ಸ್ ಮಾಡೋಕೆ ಸುಪವಾಗಿದೆ ಅಂತ ಹೇಳ್ತಿದ್ದಾರೆ. ನಂತರ ಬೈಕಲ್ಲಿ ಹೋಗ್ತಿದ್ದಾರೆ. ಅಲ್ಲಿ ವಸಂತ ಮಾಸದಲ್ಲಿ ಹೂ ಬಿಟ್ಟಿರುವುದನ್ನ ನೋಡಿದೆ ಈ ಕಡೆ ಖುಷಿಯಿಂದ ಲಕ್ಷ್ಮಿ ಓಡ್ ಬಂದು ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರೆ ಈ ಖುಷಿನ ಕ್ಯಾಪ್ಚರ್ ಮಾಡ್ಲಾ ಅಂದಾಗ ಖಂಡಿತ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಅವಳ ಫೋಟೋ ತೆಗೆದ್ರೆ ಮರ ಫೋಟೋ ಇಲ್ಲ, ಮರ ಫೋಟೋ ತೆಗೆದ್ರೆ ಅವಳ ಫೋಟೋ ಇಲ್ಲ, ಏನ್ರಿ ನಿಮಗೆ ಫೋಟೋನೇ ತೆಗಿಯೋಕೆ ಬರಲ್ವಲ್ಲ ಅಂತಿದ್ರೆ ನನ್ಗೆ ಬರ್ಬೋದೇ ಹೀಗೆ ಮಹಾಲಕ್ಷ್ಮಿ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ವೈಷ್ಣು ಹೇಳ್ತಾನೆ. ನಂತರ ಈ ಕಡೆ ಇಲ್ಲ, ನನಗೆ ರೋಡು ಮರ ನಾನು ಎಲ್ಲ ಕೂಡ ಚೆನ್ನಾಗಿ ಬರಬೇಕು, ನಾನು ಕ್ಯೂಟಾಗಿ ಕಾಣಿಸ್ಬೇಕು, ನನಗೆ ಆ ರೀತಿ ಫೋಟೋಸೇ ಬೇಕು ಅಂತ ಲಕ್ಷ್ಮಿ ಹಠ ಮಾಡ್ತಿದ್ರೆ ಅಷ್ಟರಲ್ಲಿ ಒಂದು ಚಿಲ್ಟು ಬರ್ತಾನೆ. ಅಯ್ಯೋ ಫೋಟೋ ತೆಗಿಯೋಕೆ ಬರಲ್ವಾ, ನಾನು ನೋಡಿ ಹೇಗೆ ಫೋಟೋ ತೆಕ್ಕೊಡ್ತೀನಿ, ಫೋಟೋ ತೆಗಿಯೋದು ಹೇಗೆ ಅಂತ ನಾನು ತೋರಿಸ್ತೀನಿ ಅಂದಾಗ ನೋಡಿದ್ರ ಚಿಟ್ಟು ಹೇಗೆ ಹೇಳ್ತಿದ್ದಾನೆ ಅಂತ ಲಕ್ಷ್ಮಿ ಹೇಳಿದ್ದಕ್ಕೆ ಇವನ ಹತ್ರ ಕಲಿಬೇಕಾ ನಾನು ಫೋಟೋ ತೆಗಿಯೋದು ಹೇಗೆ ಅಂತ ಅಂತ ಹೇಳ್ತಿದ್ದಾರೆ. ಆ ಕಡೆ ಕೀರ್ತಿ ಮತ್ತು ಅವರ ಅಮ್ಮ ಇಬ್ಬರು ಕೂಡ ರೆಸಾರ್ಟ್ಗೆ ಹೋಗಿದ್ದಾರೆ. ಹೋಗಿದ್ದೆ ಅಲ್ಲಿ ಒಬ್ಬರನ್ನ ಅಸಿಸ್ಟ್ ಮಾಡೋಕೆ ಕಳಿಸ್ತಾರೆ. ನಿಮಗೆ ನಿಮಗೆ ನಾನು ಇರೋಷ್ಟು ದಿನ ಅಸಿಸ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ರೆ ಆ ಬ್ಯಾಚ್ ವೈಷ್ಣವಿ ಅಂತ ಇರುತ್ತೆ, ಆಕೆ ಹೆಸರು ವೈಷ್ಣವಿ ಅನ್ನೋದನ್ನ ನಾನು ನೋಡಿದ್ದೆ. ಆ ಬ್ಯಾಚ್ನ ಕಿತ್ತಾಕು ಅಂತ ತುಂಬ ಸಿಟ್ಟು ಮಾಡ್ಕೊಂಡು ಕೀರ್ತಿ ಹೇಳಿ ಅಪ್ಸೆಟ್ ಆಗ್ತಿದ್ರ. ಇಲ್ಲ ಮೇಡಮ್ ಅದು ನಾನು ನೇಮ್ ಹಾಕೊಳ್ಳೇಬೇಕಾಗತ್ತೆ ಅಂತ ಹೇಳ್ತಿದ್ದಾಗೆ ಕಿತ್ತೋಕೋಕೆ ಮುಂದಾಗ್ಬಿಡ್ತಾಳೆ ಕೀರ್ತಿ. ತಕ್ಷಣ ಅವರಮ್ಮ ತಡ್ತಿದ್ದೆ, ಸಾರಿ ನೀವು ಹೊರಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಏನು ಬೇಬಿ ನಿಮಗೆ ಪ್ರಾಬ್ಲಮ್ ಆಗ್ತಿದ್ಯಾ? ಪ್ರಾಬ್ಲಮ್ ಆಗ್ತಿದ್ರೆ ನಡಿ ಹೋಗೋಣ ಅಂತಿದ್ರೆ, ಇಲ್ಲಮ್ಮ ಏನು ಪ್ರಾಬ್ಲಮ್ ಆಗ್ತಿಲ್ಲ, ನೀನು ಆರಾಮಿರು ಅಂದಾಗ ನೀನು ಜಸ್ಟ್ ಆ ಒಂದು ವೈಷ್ಣವಿ ಅನ್ನೋ ಬೋರ್ಡ್ಗೆ ಈ ರೀತಿ ಆಡ್ದೆ ಅಂತ ಅಂದ್ಕೊಂಡ್ರೆ ಖಂಡಿತ ತುಂಬ ಕಷ್ಟ ಆಗುತ್ತೆ, ನನಗೆ ಇಲ್ಲಿ ಫ್ರೀಯಾಗಿ ರೆಸ್ಟ್ ತೊಗೊಳೋಕ್ಕಿಂತ ಟೆನ್ಷನ್ನೇ ಜಾಸ್ತಿ ಆಗುತ್ತೆ ಕೀರ್ತಿ ಅಂದಾಗ, ಇಲ್ಲಮ್ಮ ಈ ರೀತಿ ಮತ್ತೆ ರಿಪೀಟ್ ಆಗೋದಿಲ್ಲ ಅಂತ ಹೇಳ್ತಾಳೆ. ನೀನು ರೆಸ್ಟ್ ಮಾಡ್ಬಾ ಅಂತ ಕರ್ಕೊಂಡು ಹೋಗ್ತಾಳೆ. ಆ ಕಡೆ ಚಿಂಟು ಅಂತೂ ಸೂಪರ್ಬಾಗಿ ಫೋಟೋ ತೆಗಿತಿದ್ದಾರೆ. ನೀವು ಹೋಗಿ ಮರ ಅಲ್ಲಾಡ್ಸಿ ಅಂತ ಹೇಳ್ತಿದ್ರೆ ನಾನು ಮರ ಅಲ್ಲಾಡಿಸ್ಬೇಕಾ ಅಂದಾಗ ಯಾಕ್ರಿ, ಎಷ್ಟೋ ಜನ ಹಿಂದೆ ಕಾಲದಲ್ಲಿ ಸೌಗಂಧಿಕ ಪುಷ್ಪನೇ ತೊಗೊಂಡು ಬಂದು ಹೆಂಡತಿ ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ನೀವು ಮರ ಅಲ್ಲಾಡ್ಸೋಕ್ಕಾಗಲ್ವಾ ಅಂತಿದ್ದಾಗೆ ಮೇಲ್ಗಡೆ ಮರ ಹತ್ತಿ ಮರ ಅಲ್ಲಾಡಿಸ್ತಿದ್ದಾನೆ ವೈಷ್ಣವ್. ಈ ಕಡೆ ಆ ಒಂದು ಹೂವಿನ ದಾರಿಯ ಜೊತೆ ಲಕ್ಷ್ಮಿ ಪೋಸ್ ಕೊಡ್ತಾ ಇದ್ದಾಳೆ, ಸೂಪರ್ಬಾಗಿ ಪೋಸ್ ಕೊಡ್ತಾ ಖುಷಿ ಪಡ್ತಿದ್ದಾಳೆ. ನಂತರ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡ್ದೇನೆ ಮರಿಬೇಡಿ.